ನಮಸ್ಕಾರ, welcome to Manish Shetty YouTube ಚಾನಲ್ಗೆ. ಮಾತ್ರ ನಮಸ್ಕಾರ. ಬಾಬಾ ಲೈಟ್ ದಾರ್ ಎಡ್ಡೆ ಹಾಕೊಂದಿಲ್ಲ ಮೋನೆಗೆ. ಎಂಗಲೆ ಎಂಗ್ಲು ಇನಿ ದೇವಸ್ಥಾನ ಒಂಜಿ ಪೋದು ಬರೋದಿಲ್ಲ ಕೊಲಕಾಡಿ. ಅಣ್ಣ, ಚೂರು ಇಂಚಿ ಬಲ್ಲ, ಇಂಚಿ ಲೈಟ್ ಅಂಚು. Thank you, thank you. ಸೀರ ಸಪೋರ್ಟ್ ಇಂಚನೆ ಬೋರ್ಡ್ ಲೈಟ್ ದಾರೆ. ಎಂಗುಲು ಕೊಲಕಾಡಿ ದೇವಸ್ಥಾನ ಬೋದು ರಿಟರ್ನ್ ಇಲ್ಲಡೆ ಬೋದಿಲ್ಲ. ಲೈಟ್ ದಾರ ಒಂಚೂರು ಅಮಸರ ಮಲ್ಪೇರ ಚೇ ತುತ್ಲೆ ಲೈಟ್ ದಾರ ಒಲ್ಲೇರು. ಹಾಂ, yes, thank you, thank you, thank you, thank you. ಇಂಚನೆ ಪಡ ಇಂಚನೆ ಎದುರು ಪೋಚಿ ಪೋರ್ಚಿ. ಸಾರಿ, ಒಂಜಿ ಟೀಮ್ ದಕ್ಲು ಎದುರುಲೇರು. ಎಂಗುಲು ಇತ್ತೆ ಎಕ್ಸಾಕ್ಟ್ ಅದು ಮುಲ್ಪೊಲ್ಲ ಒಂಜಿ ಕೊಲ್ಲೂರು ಪನ್ಪೆ ಪ್ಲೇಸ್ ಅಲ್ಪ. ಒಂದು ಅಲ್ಪ ಬನ್ನಾಗ ಮುಲ್ಕಿರ್ದು ಒಂಚೂರು ಎದುರು ಆಪುಂಡು ಕೊಲಕಾಡಿ ಪೋಪಿನ ರೂಟ್. ಬೊಕ ಅವತ್ತಂದೆ ಎಂಕುಲು ಒಂಜಿ ಸೂತೆಕ್ಕಾದ್ ಬತ್ತೀನಿ. ಏರ ಒಂಜಿ ಸಿಂಗಮ್ದ ಸ್ಟೈಲ್ ಚಿಂಗಂ ಬಾಯಿ ದಕ್ಕುಲಕನೆ ಏರ ಬೀಡಿ ಇದು ತಕ್ಕದಿತ್ತೇನೆ. ಎಂಕುಲು ಸೂಪ ತೆಕ್ಕಾದ್ ಬತ್ತೀನಿ. ಯಾನ್ ಆ್ಯಕ್ಚುಲಿ ಪಂಡ ಅಲ್ಪ ವೀಡಿಯೋ ಮಲ್ಪ ಆಯ್ತು ಪನ್ನಾಗ ಅಲ್ಪ ಗ್ರಾಮಸ್ಥರು ಇತ್ತೀರು ವೀಡಿಯೋ ಮಲ್ತಿನ ಎಂಗ್ಲೆ ಹಾಕುದು ಇರುತ್ತೆ. ಐಕೆ ಮಲ್ತಿಜಿ ವೀಡಿಯೋ. ಫೋನ್ ಎಂಚೂರು ಮೋನೆ ಕಪ್ಪು ತೋಜೊಂದು ನೀರಿಗೆ. ಬೊಕ್ಕ ಒಂಜಿ ನಮ್ಮ ಕುಡ್ಲಾಡು ಸ್ಮಾರ್ಟ್ ಸಿಟಿ ಯೋಜನೆ ಉಂಡದೆ. ಅಂಚನೆ ಮುಲ್ಪಲ್ ಒಂಜಿ ಉಂಡಿ ಅಂತ ತೊಯ್ಪಾವೆ ನಿಕ್ಲೆಗ್. ಎಂಕ್ಲೆ ಬಣ್ಣ ಎಂಕ್ಲಿತ್ತ ಬೈಕ್ ಇಡ್ ಪೋಂದುಲ್ಲ. ಎಂಕ್ಲೆ ಬೈಕ್ ಇಡ್ಲ ವ್ಯವಸ್ಥೆ ಉಂಡು ಲೈಟ್ the. ಮತ್ತೆ ಇತ್ತ ತೋಜೊಂದುಲ್ಲ ಯಾನ್. Thank you. ಎಂಕ್ಲ ಲೈಟ್ the Chetan ಆಚಾರ್ಯ ಮೇರೆಗೆ ಸೊಲ್ಮೆನ್ ಸಂದಾಯ್ತ ಮಲ್ತ. ರಡ್ಡ್ ಎದುರು ಧ್ರುವ ಬೊಕ್ಕ ಪ್ರದೀಪ್ ಆಚಾರ್ಯ ಬಂದು. ಅಂಡ್ ಎಕಡೊಂಚೂರು ಅಕುಲು ಬ್ಯಾನರ್ ತೂವರೆ ಪೋದು ಒಂಜಿ ಜನಕ್ ಗುದ್ದುದುವೇರು ಬ್ಯಾನರ್ ಬೇಗಡಾತು. ಓಯ್ ಓಯ್ ಇತ್ಲೆ. ಹೋಗಿದ್ರ ಟರ್ನ್ ಆತಂತೆ. ಹಾಯ್ ಪಲ್ಲೆ, hi hi guys. Pradeep Acharya hi. They ಎಂಕುಲು ಸ್ಮಾರ್ಟ್ ಸಿಟಿ ಯೋಜನೆ ಮುಲ್ತುಲೆ ಓಲು ಪಂದಿನಲ್ಲಿ ಏತ್ತು ಬೋರ್ಡ್ ಉಂಡು ಬಣ್ಣಗ ಎಂಕುಲು ಬೋರ್ಡ್ ಲೆಕ್ಕ ಮಲ್ಪೊಲಿ ಆತು ಬೋರ್ಡ್ ಮುಲ್ ಪಾಡ್ದಿನ. ಮಸ್ತ್ ಖುಷಿ ಆಂಡ್. ಮುಲ್ತೊಂಜಿ ಈ ಒಂಜಿ ರೋಡ್ ಮಲ್ತಿನರೆಗ್ ಸೊಲ್ಮೆ ಸಂದೈತ ಮಲ್ಪ. ಬಾರಿ ಎಡ್ಡೆ ರೋಡ್ ಮಲ್ದಿರು. ಬೊಕ ಅವತ್ತಂದೆ ಲಗೆ ಪಾ ಎಂಚ ಎಂಚಿನ ಬೊಟ್ಟು ನಂಚಲ್ಲ ತುಲೆ. ನಿಕುಲು ಎಕಡ ಅಲ್ಪ ಆತು ಎರ್ದೆ ಮುಲ್ಪ ತುಲೆ. ನಮ್ಮ ಕುಡ್ಲಾಗ ಬತ್ತನ ಈತ್ ಸಮೇತ ಬೋರ್ಡ್ ತೋಜರ ದಿಕ್ಕಂದ ನಮಕ್ ತೂವರೆ. ಸಾರಿ, ಒಂದು ಅಲ್ಪ ಪ್ಲೇಸ್ ಗೋ ಸ್ಲೋ. ಸ್ವಲ್ಪ ಪ್ಲೇಸ್ ಪ್ಲೇಸ್ ಸ್ವಲ್ಪ ಕೊಲ್ಲೂರು ಪನ್ನ ನಮ್ಮ. ಎಸ್, ತುಲೆ ತುಲೆ ಬೋರ್ಡ್ ತುಲೆ ಏತ್ ಮಿನ್ಕೊಂಡು ತುಲೆ ಬೋರ್ಡ್. ಅಲ್ಪ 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 ಉಂಟು, ಅಲ್ಪ ಅಲ್ಪ ಬೋರ್ಡು. ನಾನು ಎಡ್ಡೆ ಒಂಜಿ ಸ್ಪೆಷಾಲಿಟಿ ಎಡ್ಡೆ ಪಂಡ ಏರ್ಲ ಒಂಜಿ ಫಾಸ್ಟ್ ಬತ್ತಿರಂದಂಡ ಅಂಚೆ ಪೂರ ಇತ್ತಿನಂದಂಡ ಬಾರಿ ಸಮಸ್ಯೆ ಆಪುಂಡು. ಬೊಕ ಡೌನ್ ಉಂಡು ಮಸ್ತ್. ಅಂಡ ಒಂಜಿ ಗ್ರಾಮದಕುಲು ಬಾರಿ ಪುಣ್ಯವಂತಿರು. ಇಂಚಿನ ಬೋರ್ಡ್ ಪೂರ ದೇವಸ್ಥಾನ ಉಂಡು ಉಂಟೋಡೆ. ಆ
ಆನ ಮೂಲುದ
<laughs> ಇಜ್ಜಿ ಇಜ್ಜಿ, ಖಂಡಿತವಾದ್ಲು ಇಜ್ಜಿ. ಬಾರಿ ಎಡ್ಡೆ ಸುಮಾರು ಬೋರ್ಡ್ ಉಂಟು ತುಲೆ, ಅಲ್ಪ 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 ಬೋರ್ಡ್ ಉಂಟು. ಬೊಕ್ಕ ಒಂಜಿ ಎಡ್ಡೆ ವ್ಯವಸ್ಥೆ ದಾದ ಪನ್ನಗ ಮುಲ್ಪ ದಾಲ ಫಂಕ್ಷನ್ ಆರೆತ್ತನದಾಲ ನಮಕ್ ಬಂಟಿಂಗ್ಸ್ ಪೂರ ಕಟ್ಟ ಇರ್ತನದಾಂಡ ನಮಕೊಂಜಿ ಕಂಬ ರಪ್ಪ ಹೊರಡು ನಿಜತೆ ಮುಲ್ಪನೆ ಉಂಡತ ಸುಮಾರು ಕಂಬ ಒಂದು ದಾದ ಒರಿದಿನ ಪೂರ ಮೂಲೆ ಕಂತು ಮಾಡ್ತೀನಿ ಎಂಚ ಮಾರ. ಏ ತುಂಡಿ ಮೂತುಲೆ ಮೂತುಲೆ ತರೆ ಇರ್ತಾರೆ ತರೆ ಇರ್ತಾರೆ. ಒಂದು ದಾದಿ ಇದು ನಮ್ಮಲ್ಲ ಸಹ ಕಂಬ ಮಾಡ್ಲಿಕ್ಕೆ ಆತನ ಬರ್ರಿ.
ಕುಕ್ಕಟ್ಟೆ. ಕುಕ್ಕಟ್ಟೆ, ಕುಕ್ಕಟ್ಟೆ.
ಕುಕ್ಕಟ್ಟೆ, ಕುಕ್ಕಟ್ಟೆ. ಬಾರಿ ಎಡ್ಡೆ ಒಂಜಿ ಪುಣ್ಯವಂತಿರು ಗ್ರಾಮಸ್ಥರು. ಬಾರಿ ಒಂಜಿ ಸೂಚನಾ ಫಲಕ ಮತ್ತು ಅಲ್ಪ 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 ಅಲ್ಪ. ಹಾಂ ಅಣ್ಣ, ಬಾಯ್ ಬಾಯ್. ಹಾಂ, ಜೈ. ಅಕ್ರಿಲ್ಲ ಖುಷಿ ಅಣ್ಣ. ಬೋರ್ಡ್ ನಲ್ಲ ಮುಗಿದಿಜ್ಜಿ. ನಾನು ಎಂಡು ಅಲ್ಪ ಬನ್ನಾಗ ಬೋರ್ಡ್ದ ಪನ್ಪೆ ಮುಲ್ಪರ್ದಕ್ಕೆ ಎಂಡಂಡಿ ಅಲ್ಪ ಇರೆ ಕಾಂಕ್ರೀಟ್ ರೋಡ್ ಎಂಡ ಆಪುಂಡು, ಅಲ್ಪ ಬೋರ್ಡ್ ಎಂಡ ಆಪುಂಡು. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಆದಷ್ಟು ನಮ್ಮನ್ನು ಕ್ಷಮಿಸಿ. ಆ ಬೋರ್ಡ್ ಇಲ್ಲಿ ಕೂಡ ಬೋರ್ಡ್ ಒಂದು ಪ್ಲೇಸ್ ಸ್ವಲ್ಪ ಬಂದಾಗ ಮುಲ್ಪದ ಏನು ಮಾತ್ರ ಕುಕ್ಕಟ್ಟೆದ ಒಂಜಿ ಜನಕುಲು, ಅಣ್ಣನಕುಲು, ಅಕ್ಕನಕುಲು, ಫ್ರೆಂಡ್ಸ್ ನಿಕುಲು ತೂವೊಂದಿತ್ತಾರಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ. ಆಂಡ್ ಇಡೇಗೆ ಎಂಡ ಆಂಡ್ ದೇವರ ದಯಟ್ ಇಡೇಗೆ ಎಂಡ ಆಂಡ್. ಒಂದು ಕುಕ್ಕಟ್ಟೆ ಪ್ಲೇಸ್ ತುಲೆ ಕುಕ್ಕಟ್ಟೆ. ನನ್ನ ಎಂಕುಲು ಆಂಡ್ ಎಂಡಾಂಡ್ ನನ್ನ ಸಾರಿ, ಬೇಜಾರು ಮಲ್ಪೊಡ್ಚಿ. ನನ್ನ ಕತ್ ಎಂಕುಲು ಸಿದ್ಧಗಟ್ಟೆ ಆಂಡ್ ಅತ್ತೆ ಒಂದು. Hi hi, very good. ದೂರ ಬಿದಾಟಿ ದೂರ ಒಂಟಿಗ ಸಾವು ಇತ್ತೆ ಈ ರಡ್ಡು ಜನ ಒಂಜಿ ಸೂತೆಕ್ಕಾದ್ ಬತ್ತೇರು ತೂಲೆ. ಎಂಗ್ಲೆ ಲೈಟ್ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಮಲ್ತುಕೊರ್ ಚಿತ್ರ ಚೇತನ್ ಆಚಾರ್ಯ. ಅರೆ ಸೊಲ್ಮೆ ಸಂದೇಶ ದಯಪಂಡ ದಯಪಂಡ ಎಂಗ್ಲೆ ನನ್ನ ಪೋರೆ ಮಸ್ತ್ ಉಂಡು. ಓಲಿನ ಮೋನಿನೇ ತೋಜಿನೆಟ್ ಪೋರೆ ಮಸ್ತ್ ಉಂಡು. ಓಕೆ, ಇಂಚಿ ಕೊರ್ಲೆ, ಇಂಚಿ ಕೊರ್ಲೆ. ಎಂಗ್ಲೆ ನನ್ನ ಪೋರೆ ಮಸ್ತ್ ಉಂಡು. ಅಂಚ ದಿಪ್ಪುನ ದಾವರ ಓಂಟಿಯ. ಎಸ್, ಎಂಗ್ಲೆ ನನ್ನ ಪೋರೆ ಮಸ್ತ್ ಉಂಡು. ಅಂಚ ಎಂಗುಲು ನನ್ನ ಏನ್ ಲಾಗ್ ಅಲ್ಪ ಫೋನಾಗ ಮಲ್ಪೆ, ಬೇಜಾರು ಮಲ್ಪೊಡ್ಚಿ. ಬೊಕ ಅವತ್ತಂದೆ ಮುಲ್ಪ ಕುಕ್ಕಟ್ಟೆ ಮುಂದೆ ಎಂಕ್ಲು ಪ್ಲೇಸ್ ಸ್ವಲ್ಪ ಬನ್ನಗ ಮುಲ್ಕಿ ಐಡ್ ಒಂಚೂರು ಉಲಾಯ್ ಬತ್ತ ಎಂಕುಲು ನಮ್ಮ ಮೂರ್ಕ ಐಡ್ದಲ್ಪ ಉಲಾಯ್ ಬರ್ರೆ ಆಪುಂಡು. ಎಂಕಲ್ ಒಂಜಿ ವ್ಲಾಗ್ಸ್ ತೂಯಿನಕುಲು ಆಯ್ನದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಬೊಕ್ಕ ಅವೇ ಕುಕ್ಕಟ್ಟೆದ ಪ್ಲೇಸ್ ತಗಲಿ ಎಲ್ಲ ತೂಯಾರಂದ ಒಂಜಿ ಸಬ್ಸ್ಕ್ರೈಬ್ ಮಲ್ಪೆ, ಅಡಿನ ಶೇರ್ ಮಲ್ಪ್ಲೆ. ಬಾರಿ ಎಡ್ಡೆ ಪ್ಲೇಸ್ ಬಲೆ.
ಕಮೆಂಟ್ ಮಲ್ಪಲೆ.
ಓ.
ಕಮೆಂಟ್.
ಹಾಂ, ಕಮೆಂಟ್ ಮಲ್ಪೆ, ಕಮೆಂಟ್ ಮಲ್ಪೆ. ಏರ್ ಮತ್ತು ತುಯರ್ ಕಮೆಂಟ್ ಮಲ್ಪೆ. ಬರ್ಪ ನನ್ನ ಮಿನಿ ಯಾನ್ ಒಂದೇನು ಬಂದ್ ಮಲ್ತಿದ್ದ ಎಂಕ್ ಸಮಸ್ಯೆ ಮುಂದೆ ಬಂಡಾರು ಉಡುಪಿನಾರು ಬಾರಿ ಕಣ್ಣು ಗುರ್ರು ಒಂದುಲ್ಲೇರು. ಕಣ್ಣು ಗುರ್ರು ಏರಂದು ಗೊತ್ತಾದ. ಅಂಚ thank you. ಬೊಕ್ಕ ಏರ್ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೇಗ ಮಲ್ತದೆ ಎಂಗ್ಲೆ ಸಪೋರ್ಟ್ ಮಲ್ಪೆ. ಬರ್ಪ, good night, sweet dream, take care, bye. ಆಯ್ ಸವಾ.